ಆಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯಪ್ರಶಿಷ್ಯರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಘ್ರಿಕಮಲದ್ವಂದ್ವಂ ತಾಪತ್ರಯ ನಿವಾರಕಂ ಶಾಂತೈಕಪದಂ ದೇವಂ ಸಿದ್ಧಾರೂಢಮಹಂ ಭಜೆ. ಸದಾವಕಾಲ ಸ್ಮರಣೀಯರಾದಂಥ ಸದ್ಗುರುದೇವನ ಚರಣಸ್ಮರಣೆಯನ್ನು ಮಾಡಿಕೊಂಡು ಮಹಾಮಹಿಮಾ ಪುರುಷ ಮಂತ್ರ ಪುರುಷ ಜಗದೋದ್ಧಾರಕ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಶ್ರೀಚರಣಗಳಲ್ಲಿ ನಮಸ್ಕರಿಸಿ, ಮೌನ ಮಹಾಯೋಗಿ ಗುರುನಾಥಾರೂಢರ ಪಾವನ ಶ್ರೀಚರಣಗಳಲ್ಲಿ ವಂದಿಸಿ, ಆರೂಢ ಸತ್ಪರಂಪರೆ ಎಲ್ಲ ಸದ್ಗುರುವರ್ಯರ ಶ್ರೀಚರಣಗಳಲ್ಲಿ ನಮನಗಳನ್ನು ಸಮರ್ಪಿಸಿ, ಬಸವಾದಿ ಶಿವಶರಣರನ್ನು ಸ್ಮರಿಸಿ, ಸಾಂಸ್ಕೃತಿಕವಾಗಿ ನಮ್ಮ ನಾಡಿನಲ್ಲಿ ಬಹಳ ಪ್ರಸಿದ್ಧವಾಗಿರತಕ್ಕಂಥ ಕ್ಷೇತ್ರ ಹಂಪಿಯ ಕ್ಷೇತ್ರ. ಹಂಪಿಯ ಶಿವದ ಶಿವರಾಮಾವಧೂತರ ಶ್ರೀಮಠದ ಪೀಠಾಧಿಪತಿಗಳಾಗಿ ಜಗದ್ಗುರು Shivananda ಭಾರತೀಯಪ್ಪಗಳು ಐವತ್ತು ಸಂವತ್ಸರಗಳನ್ನು ಕಳೆದಿದ್ದಾರೆ. ಆ ನಿಮಿತ್ತ ಪೂಜ್ಯರ ಸುವರ್ಣ ಮಹೋತ್ಸವ, ಅವರ ಆದೇಶದಂತೆ ಶ್ರೀಮಠದ ಕೈಂಕರ್ಯವನ್ನ ಮಾಡ್ತಾ ಬಂದಿರತಕ್ಕಂಥದ್ದು ಶಿವ ವಿದ್ಯಾನಂದ ಭಾರತೀಯಪ್ಪಗಳು ಇಪ್ಪತ್ತೈದು ವರ್ಷ ಕಳೆದಿದ್ದಾರೆ. ಅವರ ರಜತ ಮಹೋತ್ಸವ. ಈ ಕಾರ್ಯಕ್ರಮದ ನಿಮಿತ್ತ ಈ ಭವ್ಯವಾಗಿರ್ತಕ್ಕಂಥ ವೇದಾಂತ ವೇದಿಕೆ, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಜಗದ್ಗುರು Shivananda ಭಾರತೀಯಪ್ಪಗಳವರಿಗೂ, ವೇದಾಂತ ವಾಗೀಶ ಗೀತೋತ್ತಮ ವೇದಾಂತಾಚಾರ್ಯ ಜಗದ್ಗುರು ಶಿವಕುಮಾರೇಶ್ವರಪ್ಪಗಳವರಿಗೂ, ಅವರಿವರನ್ನದೇ ಈ ಜ್ಞಾನ ವೇದಿಕೆಯ ಮೇಲೆ ಆಸನಾಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯ ಮಹಾತ್ಮರ ಶ್ರೀಚರಣಗಳಲ್ಲಿ ನಮಸ್ಕರಿಸಿ, ಮಹಾಜನಗಳೇ, ಮಾತೆಯರೇ, ನಿಮ್ಮೆಲ್ಲರಿಗೂ ನನ್ನ ಶರಣುಗಳನ್ನು ಸಲ್ಲಿಸಿ, ಬಹಳ ಅಪರೂಪದ ಚಿಂತನೆ ನಡೆದಿದೆ, ತಪಸ್ಸು.
ಎದಕ್ಕೆ ತಪಸ್ಸನ್ನಬೇಕು? ತಪತಿ ತಾಪಯತಿ ವಾ ಇತಿ ತಪಃ. ವ್ಯುತ್ಪತ್ತಿ ಅರ್ಥ ಹೇಳ್ತಾರೆ, ತಪಸ್ಸು ಅಂದ್ರೆ ತಾಪವನ್ನ ಕೊಡುವುದು. ತಪತಿ ತಾಪಯತಿ. ತಪಸ್ಸು ಅಂದ್ರೆ ನಿಮಗೇನು ಕಲ್ಪನೆ ಬರ್ತದೆ? ತಪಸ್ಸು ಅಂದ ತತ್ಕ್ಷಣ ಗಡ್ಡ ಬಿಟ್ಟು ಗುಡ್ಡಕ್ಕೆ ಹೋಗಿ ಗಿಡದ ಬುಡಕ್ಕ ಕಣ್ಣು ಮುಚ್ಕೊಂಡು ಕುಂದ್ರೋದು ತಪಸ್ಸು. ನೀವು ಕಣ್ಣು ಮುಚ್ಚಿ ಕೆಲವರು ತಪಸ್ಸು ಮಾಡ್ಲಕತ್ತೀರಿ ಈಗಾಗಲೇ. ಎದಕ್ಕೆ ತಪಸ್ಸನ್ನಬೇಕು? ಬಹಳ ಚಂದ ತಪಸ್ಸಿನ ವ್ಯಾಖ್ಯಾನವನ್ನು ಮಾಡ್ತಾ, ತಪೋ ನಾಮ ಆಲೋಚನಂ. ತಪಸ್ಸಂದ್ರೆ ಚಿಂತನ ಮಾಡೋದು. ಏನ್ ಚಿಂತನ ಮಾಡೋದು? ಭಗವತ್ ಚಿಂತನ ಮಾಡೋದು, ಆತ್ಮಚಿಂತನ ಮಾಡೋದು, ಅದು ತಪಸ್ಸು. ಅಥವಾ ಶಾಸ್ತ್ರೀಯ ಮಾರ್ಗೇಣ ಕಾಯೇಂದ್ರಿಯ ಶೋಷಣಂ ತಪಃ. ಇನ್ನೊಂದು ತಪಸ್ಸಿನ ಲಕ್ಷಣ ಹೇಳಿದ್ರು, ಶರೀರವನ್ನ ಸ್ವಲ್ಪ ಉಪವಾಸ ಇಟ್ಟು ಸ್ವರ್ಗಿಸುವುದು. ಯಾಕೆ ಈ ಇಂದ್ರಿಯಗಳು ಮನಸ್ಸು ಮಾತು ಕೇಳಬೇಕಂದ್ರೆ ಸ್ವಲ್ಪ ಕಡಿಮೆ ತಿನ್ನಬೇಕು. ನಮಗಿದು ಕಷ್ಟ. ಒಂದು ಹೊತ್ತು ಕಡಿಮೆ ಬಿದ್ರ ಶಿವಯೋಗ ಮಾಡ್ತಿರಲ್ಲ, ಶಿವಯೋಗ ಬೆಳಿಗ್ಗೆ ನೆಟ್ಟಗಿರ್ತೀರಿ ಒಂದು ಗಂಟೆ ತನ, ಒಂದು ಗಂಟೆ ದಾಟ್ತು ಈ ಭೂಮಿ ತಿರುಗ್ಲಕ್ ಶುರು ಮಾಡ್ತದೆ, ಹೆಂಗೆ ಹೆಂಗೋ ಕಾಣ್ತದೆ. ಉಪವಾಸ ಅಂತ ಮಾಡ್ತಾರೆ, ಒಂದ್ ದಿವಸ ಒಂದತ್ತಂತ ಮಾಡ್ತಾರೆ, ಮೂರು ಹೊತ್ತಿಂದು ಒಂದ ಹೊತ್ತು ತಿನ್ನೋದಕ್ಕೆ ಒಂದತ್ತು ಎನ್ನುತ್ತಾರೆ. ಅಲ್ಲ ಅಲ್ಲ, ತಪಸ್ಸಂದ್ರೆ ಏನ್? ನಿಜಗುಣರು ನಮ್ಮಂತ ಸಾಮಾನ್ಯರಿಗೂ ತಪಸ್ಸು ಮಾಡಲಿಕ್ಕೆ ಬರ್ತದ ಎಂಬ ಮಾತನ್ನ ತಿಳಿಸಿದರು. ಸಾಮಾನ್ಯರು ತಪಸ್ಸು ಮಾಡಬಹುದಪ್ಪ. ಭಗವಂತ ಕೊಟ್ಟಂತ ಈ ಅಪೂರ್ವ ವಸ್ತುಗಳು ಮೂರು: ಕಾಯ, ವಾಚ, ಮಾನಸಿಕ. ತಪಸ್ಸು ತ್ರಿವಿಧ ಅಂತ ಹೇಳಿದರು. ಕಾಯಿಕ ತಪಸ್ಸು, ವಾಣಿಯಿಂದ ಮಾಡ್ತಕ್ಕಂಥ ತಪಸ್ಸು, ಮನಸ್ಸಿನಿಂದ ತಪಸ್ಸು ಮಾಡ್ಲಿಕ್ಕೆ ಸಾಧ್ಯ ಇದೆ. ಎಲ್ಲರೂ ತಪಸ್ಸು ಮಾಡಬಹುದು ಅಂದ್ರು. ನಾವೇನು ಕಲ್ಪನಾ ಮಾಡ್ಕೊಂಡಿಲ್ಲ, ಆ ತಪಸ್ಸು ಸಾಮಾನ್ಯರಿಗೆ ಸಾಧ್ಯ ಇಲ್ಲ. ಆ ನಿಜಗುಂಡು ಹೇಳ್ತಾರಲ್ಲ, ಎಲ್ಲರೂ ಮಾಡ್ಬೋದು ಈ ತಪಸ್ಸು ಅಂದ್ರು.
ಕಾಯಿಕ ತಪಸ್ಸು ಹೇಳಿದ್ರು ಅವರು. ಎದಕ್ಕ ಎದಕ್ಕನ್ಬೇಕು ಕಾಯಿಕ ತಪಸ್ಸು? ಗುರುಭಜನೆ, ಸುಕರ್ಮ ವೃತ್ತಿ, ಹರನ ಪೂಜೆ, ಶರಣ ಸೇವೆ, ಪರಮ ಸಾತ್ವಿಕಗಳೆಂಟು ನೆರೆದು ನೆಲೆಸಿ ತನುವಿನಲ್ಲಿ. ಇದು ಶರೀರದಿಂದ ಮಾಡತಕ್ಕಂಥ ತಪಸ್ಸು. ಎಷ್ಟು ಸುಲಭ ಐತಿ. ಗುರುಭಜನೆ, ಗುರುಭಜನೆ ಅಂದ್ರೆ ಗುರುಗಳ ಮುಂದೆ ಕುಂತು ತಾಟ ತಾಳ ಕಟ್ಟಿಯೋದಲ್ಲ. ಭಜನೆ ಅಂದ್ರೆ ಸೇವಿಸೋದು, ಅವ್ರ ಸೇವಾ ಮಾಡೋದು, ಇದು ತಪಸ್ಸು. ಗುರು ಭಜನೆ, ಸುಕರ್ಮ ವೃತ್ತಿ, ಒಳ್ಳೆಯ ಕೆಲಸ ಮಾಡೋದು. ಮನುಷ್ಯ ಜನ್ಮ ಬಂದಿದೆ, ಒಳ್ಳೆಯ ಕೆಲಸ ಮಾಡು, ದೇವರ ಹೌದನ್ನುವಂಥ ಸತ್ಕಾರ್ಯಗಳನ್ನು ಮಾಡು, ಜೀವನ ಸಾರ್ಥಕ ಆಗ್ತದೆ. ಜೀವನ ಬಂದಿದೆ ತಪಸ್ಸು ಮಾಡೋ ಸಲುವಾಗಿ ಅಲ್ಲ. ನಾವೇ ಮಾಡತ್ತೀವಿ eating, drinking, sleeping, a little laughing, much weeping, is that all? Don't die here like a worm, attain eternal bliss. Swami Vivekananda ಹೇಳಿದರು. ಅವ್ರು ಹೇಳಿದ್ರು ತಪಸ್ಸು ಮಾಡಂತ. ನಾವೇನು ಮಾಡಕ್ಕೆ ಹತ್ತೀವಿ? ಭಾಳ ಚಂದ ಹೇಳಿದ್ರು ಅವರು. ಈಟಿಂಗ್, ಡ್ರಿಂಕಿಂಗ್, ಸ್ಲೀಪಿಂಗ್, ತಿನ್ನೋದದ, ಉಣ್ಣೋದದ, ಮಜಾ ಮಾಡೋದದ. ಈಟಿಂಗ್ ಏನು ತಿಂತಾರ ಒಂದಿಷ್ಟು ಮಂದಿ. ಮೊನ್ನೊಬ್ಬ ಒಂದು ಚಿತ್ರಿತ ಮೆಸೇಜ್ ಕಳಿಸಿತ್ತು ನನಗೆ. ಅಂದರೆ ಒಂದು ಹೊಟ್ಟೆ ಹಿಂಗೆ, ಇವು ನಿಮ್ಮ ಗುಡ್ಡ ಅದಾವಲ್ಲ, ಹಿಂಗೆ ಗುಡ್ಡ ಮುಂದೆ ಬಂದದದು, ತಲೆ ಮ್ಯಾಗ ಒಂದು ಕಲ್ಲಂಗಡಿ ಹೊತ್ಕೊಂಡ ಹಿಂಗೆ ಚಿತ್ರ ಐತೆ ಅದು, ಅದ್ರ ಮ್ಯಾಲೆ ಬರದಾರ, ಇದು ತಲೆ ಮ್ಯಾಗಿನ ಕಲ್ಲಂಗಡಿ ಹೊಲದಾಗ ಬೆಳೆದಿತ್ತು, ಇದು ಹೊಟ್ಟಿ ಅಡಿಗೆ ಮನ್ಯಾಗ ಬೆಳೆದಿತ್ತು ಅಂತ ಬರ್ದಾರ. ಏನು ಈಟಿಂಗ್, ಡ್ರಿಂಕಿಂಗ್, ಕುಡಿಯೋದು, ತಿನ್ನೋದು, ಕುಡಿಯೋದು, ಮಸ್ತ್ ಮಜಾ ಮಾಡೋದು, is that all? ಇಷ್ಟ ಏನು ಬದುಕಂದ್ರೆ ಅವ್ರು? ಆ ಇಷ್ಟು ಪಶು ಪಕ್ಷಿ ಪ್ರಾಣಿಗಳು ಮಾಡ್ತವೆ, ಮಾಡೋದಲ್ಲೇನ್ರಿ? ಅದೇನು ಮಾಡ್ತವೆ? ಉಣ್ತಾವ, ತಿಂತಾವ, ಮಜಾ. ಖಾದತೆ ಮೋದತೆ ನಿತ್ಯಂ ಶುನಕಂ ಸುಕರಕ್ಕರಃ ತೇಷಾಮೇಷಾಂ ಆ ಕೋ ವಿಶೇಷ ವೃತ್ತಿರೇಷಾಂ ಚ ತಾದೃಶಿ. ಭಾಗವತ ಹೇಳ್ತು, ಖಾದತೆ ಮೋದತೆ ನಿತ್ಯಂ ಶುನಕಃ ಸೂಕರ ಖರಃ. ಹಾ, ಶುನಕ ನಾಯಿ, ಸೂಕರ ಹಂದಿ, ಖರ ಕತ್ತಿ. ಇವು ಹಂದಿ ಕತ್ತಿ ಏನು ಮಾಡ್ತಪ್ಪ? ಉಣ್ತಾವ, ತಿಂತಾವ, ಮಜಾ ಮಾಡ್ತಾವ. ಇಷ್ಟೇ ಮಾಡಿದ್ರೆ ಆ ಪಶು ಪಕ್ಷಿ ಪ್ರಾಣಿಗಳಿಗೂ ನಿನಗೂ what is the difference? ಏನು ಪರ್ಕಿದೆ, ಏನು ಪರ್ಕಿದೆ? ನೀವೊಂದಿಷ್ಟು ಸಾಧನೆ ಮಾಡಬೇಕಾಗಿದೆ, ತಪಸ್ಸು ಮಾಡಬೇಕಾಗಿದೆ, ಶರೀರದಿಂದ ಗುರುಸೇವಾ ಮಾಡಬೇಕು. ಆ ನಾವು ಗುರು ಸೇವಾ ಮಾಡ್ತಾ ಇಲ್ಲ, ಬ್ಯಾರೆಯವ್ರ ಸೇವಾ ಮಾಡಕತ್ತೀವಿ. ಬಹುತೇಕ ಭಾಳ ಮಂದಿ ಸೇವಾ ಮಾಡ್ಯಾರ ನೀವೆಲ್ಲ. ಹೆಂಡರ ಮಕ್ಕಳ ಮಾಡಿದಿ ಚೌಕಿ, ಬಾಡಿಗೆ ಎತ್ತಿನಂಗೆ ದುಡು ದುಡುದು ಹಾಕಿ, ನೀ ಕೊಡೋದಿತ್ತು ಅವರ ಹಿಂದಿನ ಬಾಕಿ, ಬಾಕಿ ತೀರಿದ ಮೇಲೆ ಹಾಕ್ಯಾರೋ ನೂಕಿ ಅಂತ. ಯಾರ್ಯಾರ್ದೋ ಸೇವಾ ಮಾಡಿದಿ, ತನುವಿನಿಂದ ತಪಸ್ಸಾಗಬೇಕಂದ್ರ ಇದೊಂದ್ಸಲ ಗುರು ಸೇವಾ ಮಾಡು. ಇಲ್ಲಿ ನೋಡಿ ಎಷ್ಟು ಜನ ಸೇವಾ ಮಾಡ್ತಾ ಇದ್ದಾರೆ, ಅದ್ಭುತವಾದಂಥ ಸೇವೆ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ ಅನ್ನಿಸ್ತು. ಈ ಸಭೆ ಕಂಡ್ರೆ ನಮಗನಿಸ್ತದೆ ಸಾಕ್ಷಾತ್ ಕೈಲಾಸ ಧರೆಗಿಳಿದಿದೆ ಅಂತ ಅನಿಸೋದು. ನನಗೆ ಬಹಳ ಆಶ್ಚರ್ಯ ಅನ್ನಿಸ್ತು. ನಿನ್ನೆ ಬಂದಿನ್ನ ಮಳೆ ಬರ್ತಾ ಇದ್ರು ಯಾರೂ ಹೇಳಲಿಲ್ಲ. ಈ ನಮ್ಮ ಆರೂಢ ಪರಂಪರೆಯ ಸದ್ಭಕ್ತರ ಸಂಸ್ಕಾರ ಎಷ್ಟು ದೊಡ್ಡದು ಅನ್ನೋದು ನನಗೆ ನಿಮಗೆ ಗೊತ್ತಾಯ್ತೇನ್ರಿ. ಬಹಳ ನೀವು ನಿಜವಾಗಿಯೂ ಗುರುಭಕ್ತರು, ಗುರುಸೇವೆಯನ್ನು ಮಾಡತಕ್ಕಂಥವರು. ಅಂಥ ಒಂದು ಸಂಸ್ಕಾರವನ್ನು ಭಾರತೀಯಪ್ಪಗಳು ನಮ್ಮ ನಿಮಗೆಲ್ಲ ದಯಪ ದಯಪಾಲಿಸಿದ್ದಾರೆ ಅಂತ. ಇವತ್ತು ನೋಡ್ರಿ, ಏಯ್ಟಿ ತ್ರೀ ಇಯರ್ಸ್ ಓಲ್ಡ್ ಅಪ್ಪನವರು, ಎಂಬತ್ಮೂರು ವರ್ಷ. ನಮಗನ್ನಿಸ್ತದ್ರೆ ನಾ ಮೊನ್ನೆಂದೆ ಒಂದು ಇಪ್ಪತ್ತ್ ಮೂವತ್ತು ಕಡಿಮೆ ಹೇಳಿದ್ರು ನಡೀತಾವ ಅಂತಂದೆ ನಾನು. ಅಲ್ಲ, ಇವತ್ತು ನೋಡಿ ಈ ವಯಸ್ಸಿನಲ್ಲಿಯೂ ಅವರ ಮುಖದ ಚೈತನ್ಯ ನೋಡಬೇಕು ನೀವು. ಚೈತನ್ಯದ ಚಿಲುಮೆಯಾಗಿದ್ದಾರಲ್ಲ. ಇವತ್ತೂ ಕೂಡ ದಿನಾ ನಾಲ್ಕುನೂರು ಕಿಲೋಮೀಟರ್ ತಿರುಗಾಡುವಂಥ ಒಬ್ಬ ಸಂತ ಅಂದ್ರೆ ಅವರು ಭಾರತೀಯಪ್ಪಗಳವರು. ಇವತ್ತು ಕೂಡ ಇಂಥ ವಯಸ್ಸಿನಲ್ಲಿಯೂ ಕೂಡ ಸದಾ ಸದ್ಭಕ್ತರ ಹಿತವನ್ನ ಬಯಸ್ತಕ್ಕಂಥ ಒಬ್ಬ ಶ್ರೇಷ್ಠ ಸಂತ ಅವರ ಸನ್ನಿಧಾನದಲ್ಲಿ ನಾವು ಅದೀವಿ ಅನ್ನೋದೇ ನಮಗೊಂದು ಭಾಗ್ಯ. ನಮ್ಮ ಈ ಪರಂಪರೆಯಲ್ಲಿ ಅಪ್ರತಿಮ ವಿದ್ವಾಂಸರು ಶಿವಕುಮಾರ ಅಪ್ಪಗಳವರು, Shivananda Bharati ಅಪ್ಪಗಳಂಥವರು. Who is great man? Swami Vivekananda ಹೇಳ್ತಾರೆ, ಯಾವನಪ್ಪ ಶ್ರೇಷ್ಠನಾದಂಥ ಮನುಷ್ಯ, ದೊಡ್ಡ ಮನುಷ್ಯ ಯಾರು ಅಂತ ಕೇಳ್ತಾ ಇದ್ದಾರೆ. Who is the great man? ಯಾವಪ್ಪ ಶ್ರೇಷ್ಠ ಮನುಷ್ಯ? He is the great man whose character is great always. ಅವ್ರು ಹೇಳಿದ್ರು, ದೊಡ್ಡ ಮನುಷ್ಯ ಯಾರಪ್ಪ ಅಂತ ಕೇಳಿದ್ರ, ಯಾರು ಪರಿಶುದ್ಧ ಬದುಕನ್ನು ಬದುಕಿದ್ದಾರ, ಸಚ್ಚಾರಿತ್ರ್ಯವಂತರಾಗಿ ಬದುಕಿದ್ದಾರ, ಲೋಕ ಹಿತಕ್ಕಾಗಿ ಬದುಕಿದ್ದಾರ, ಅಂಥವ್ರು ದೊಡ್ಡವರು ಅನಿಸ್ಕೊಳ್ತಾರೆ. ಅಂಥವ್ರನ್ನ ನಾವು ಕಂಡಿರೋದು Shivananda Bharati ಅಪ್ಪಗಳು, ಶಿವಕುಮಾರ ಅಪ್ಪಗಳು. ಇವರಿಂದಾಗಿ ಈ ನಮ್ಮ ಪರಂಪರೆಗೆ ಬಹಳ ಒಂದು ಘನತೆ ಬಂದಿದೆ ಅಂತ. ಆರೂಢ ಪರಂಪರೆಯನ್ನ ಬಹಳ ಜಗತ್ತಿನಾದ್ಯಂತ ಅದರ ಮಹಿಮೆಯನ್ನು ಕೊಂಡೊಯ್ದಂಥ ಮಹಾಪುರುಷರು. ಮನ್ಮನೆ ನಾವು ಶಿವಪುತ್ರಪ್ಪಗಳನ್ನು ಕಳ್ಕೊಂಡೆವು. ಈ ಮೂರು ಜನ ಜಗದ್ಗುರುಗಳು ಆರೂಢರ ಪರಂಪರೆಯನ್ನ ನಾಡಿನಾದ್ಯಂತ ಕಡಲಾಚೆಯೂ ಕೂಡ ಪಸರಿಸಿ ಬಂದಂಥ ಮಹಾನ್ ಶ್ರೇಷ್ಠ ಜಗದ್ಗುರುಗಳು. ಹಾಗೆಯೇ ನಮ್ಮ ವಿದ್ಯಾನಂದ ಭಾರತೀಯಪ್ಪಗಳು ಕೂಡ. ನನಗನ್ನಿಸ್ತದೆ, ವಿನಯದ ಸಾಕಾರ ಮೂರ್ತಿ. ಇದಕ್ಕೆ ಐಕಾನ್ ಯಾರಪ್ಪ ಅಂತ ಕಣ್ಮುಚ್ಚಿ ನಾವು ಸ್ವಲ್ಪ ಹೀಗೆ ಅವಲೋಕನ ಮಾಡಿದಾಗ ನಮ್ಮ ಸ್ಮೃತಿ ಪಟಲದಲ್ಲಿ ಮೂಡುವಂಥ ಚಿತ್ರ ಅಂದ್ರೆ ಅವರು ವಿದ್ಯಾನಂದ ಭಾರತೀಯ ಅಪ್ಪಗಳವರು. ಅವ್ರು ನೋಡಿ, ಈ ಮಠಕ್ಕೆ ಬಂದು ಒಂದು ಇಪ್ಪತ್ತೈದು ವರ್ಷಗಳಲ್ಲಿ ಬಹಳ ದೊಡ್ಡ ಸಾಧನೆ ಮಾಡಿದ್ದಾರೆ. ನಿನ್ನೆ ಸ್ಕೂಲ್ಗೆ ಹೋಗಿದ್ದೆವು ನಾವು, ಬಹುತೇಕ ಹಂಪಿ ಯೂನಿವರ್ಸಿಟಿ ಕಂಡಂಗೆ ಆಗ್ತದೆ. ಬಹಳ ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ. ಈ ಎಲ್ಲ ಮಹಾಪುರುಷರಿಂದ ಈ ವೇದಾಂತ ಆರೂಢರ ತತ್ವ ಜಗತ್ತಿನಾದ್ಯಂತ ಬೆಳಗುವಂತಾಗಿದೆ. ಅಂಥ ಆರೂಢರ ತತ್ವ, ಸಿದ್ಧಾರೂಢರ ಆಶೀರ್ವಾದ ನಾವೆಲ್ಲರಿಗೂ ಇರಲಿ ಅಂತ ಬೇಡಿಕೊಳ್ತಾ.